ಬದಲಾವಣೆಗೆ ಮಸೂದೆಯನ್ನು ಮಂಜೂರು ಮಾಡಿದ್ದಾರೆ.
ಇದು ಸರ್. ಸ್ವಲ್ಪ ಹಿಂದೆ.
ಒಂದನೇದು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಏನಿದೆ, ನರೇಗಾ ಯೋಜನೆ, ಇದು UPA ಸರ್ಕಾರ, ವಿಶೇಷವಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು, ಆಮೇಲೆ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಹಾಗೂ ಶ್ರೀ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಪಕ್ಷದ ಒಂದು ಕನಸಿನ ಕೂಸಿದು. ಇವತ್ತು ತಾವೆಲ್ಲರೂ ಗಮನಿಸಿದ್ದೀರಿ, ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಂದ ಮೇಲೆ ಎಷ್ಟು ಬದಲಾವಣೆ ಇವತ್ತಿನ ದಿವಸ ಗ್ರಾಮಗಳಲ್ಲಿ ಆಗಿದೆ. ವಿಶೇಷವಾಗಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕು, ಬೇರೆ ಬೇರೆ ಕಡೆ ಅವತ್ತು ದಿವಸ ವಲಸೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಾದಂಥ ಜನರಿಗೆ ಸ್ಥಳೀಯವಾಗಿ ಉದ್ಯೋಗನೂ ಸಿಗಬೇಕು ಮತ್ತು ಅಲ್ಲಿ ಅಭಿವೃದ್ಧಿನೂ ಆಗಬೇಕು. ಹೀಗೆ ಒಂದು ಸುಂದರವಾದಂಥ ಯೋಜನೆ ಇದು. ಇಂಥ ಸುಂದರವಾದಂಥ ಒಂದು ಅರ್ಥಪೂರ್ಣವಾದಂಥ ಯೋಜನೆ ಬಹಳಷ್ಟು ಯಶಸ್ಸನ್ನು ಕಂಡು ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಬಹುಶಃ BJPಯವರಿಗೆ ಇದು ಬಹುಶಃ ಆಗಿ ಬರ್ತಾ ಇಲ್ಲ. ಅವರು ಕೂಡ ಸ್ವಲ್ಪ ದಿವಸ ಮಾಡಿದ್ರು, ಅದಕ್ಕೆ ಹೆಚ್ಚಿನ ಹಣ ಕೊಟ್ಟರು, ಹಿಂದಡೆ ಕಡಿಮೆ ಮಾಡಿದ್ರು. ಈಗ ಒಂದು ದೇಶದ ಭಾವನೆ ಇಟ್ಕೊಂಡು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು, ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿದಂಥ ಮಹಾತ್ಮ ಗಾಂಧಿಯವರು ಫಾದರ್ ಆಫ್ the nation ಅಂತೀವಿ ನಾವು, ರಾಷ್ಟ್ರಪಿತ ಅಂತ ಹೇಳಿ ಮಾತಾಡೋದು. ಮಹಾತ್ಮ ಗಾಂಧಿಯವರ ಹೆಸರನ್ನು ಬದಲಾವಣೆ ಮಾಡೋ ಮೂಲಕ ತಮ್ಮ ಅತ್ಯಂತ ಕೀಳು ಮಟ್ಟದ ಒಂದು ರಾಜಕಾರಣವನ್ನು ಮಾಡಿದ್ದಾರೆ. ತಾವು ಎಷ್ಟು ಕೆಳಮಟ್ಟಕ್ಕೆ ನಾವು ಇಡಲಿಕ್ಕೆ ಸಾಧ್ಯ ಆದಂಥದ್ದನ್ನು ಅವ್ರು ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ಅದಕ್ಕೆ ಬಗ್ಗೆ ನಾವು ಹಳ್ಳಿಯಿಂದ ದಿಲ್ಲಿವರೆಗೆ ಹೋರಾಟವನ್ನು ಮಾಡ್ತೀವಿ. ಗ್ರಾಮಸ್ಥರು, ವಿಶೇಷವಾಗಿ ಗ್ರಾಮೀಣ ಜನ ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಗ್ಗೆ ಬಹಳಷ್ಟು ಒಂದು ಒಲವಿದೆ ಅವ್ರಿಗೆ, ಅದರಿಂದ ಅನುಭವಿಸಿದ್ದಾರೆ, ಅದರಿಂದ ಉಪಯೋಗ ಏನಾಗಿದೆ ಅಂತೇಳಿ. ಹೀಗಾಗಿ ಇದು ಒಂದು ದೊಡ್ಡ ಆಂದೋಲನ ಆಗಿ ಇವತ್ತು ದಿವಸ ಪರಿವರ್ತನೆ ಆಗ್ತದೆ.
ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರಿಗೆ ಮಾನಸಿಕ ಕಿರುಕುಳವನ್ನ ನೀಡ್ತಿದ್ರು ಅನ್ನುವಂಥದ್ದು ಕೋರ್ಟ್ ಈಗ ಒಂದು.
ಇದು ನಿಮ್ಗೆ ಗೊತ್ತಿದೆಯಲ್ಲ, ಸುಮ್ಮನೆ ಅದು ಏನು ಕೇಸ್ ಇಲ್ಲ ಇದು, ಏನ್ರಿ ಫ್ರಿವಲಸ್ ಕೇಸ್ ಅಂತ ಹೇಳಿ ಅವ್ರು ರಿಜೆಕ್ಟ್ ಮಾಡಿದ್ದಾರೆ, ಅಕ್ಸೆಪ್ಟ್ ಮಾಡಕ್ಕೂ ತಯಾರಿಲ್ಲ. ಇದೇನು ತೋರಿಸ್ತದೆ ಅಂದ್ರೆ ಇವರು ವಿಂಡಿಕ್ಟಿವ್ ಆಕ್ಷನ್ಸ್ ತೋರಿಸ್ತದೆ. ಇವರು EDಯನ್ನ, CBIನ, ITಯನ್ನ ದುರುಪಯೋಗ ಪಡಿಸ್ಕೊಂಡು ವಿರೋಧಿಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತದೆ, ಅದನ್ನು ಉಪಯೋಗಿಸ್ತಾ ಇದೆ. BJP ಅಂಗ ಪಕ್ಷಗಳಾಗಿದಾವೆ. ಮತ್ತೆ ಇದೆಲ್ಲಕ್ಕಿಂತ ದೊಡ್ಡದಾಗಿದೆ ಅಂದ್ರೆ ಮೊನ್ನೆ ಬಿಹಾರ್ ಚುನಾವಣೆಯಲ್ಲಿ 10,000 ರೂಪಾಯಿ, 10,000 ರೂಪಾಯಿನ ಅಫಿಷಿಯಲ್ ಆಗಿ ಇವತ್ತು ದಿವಸ ಕೊಟ್ಟಿದ್ದಾರೆ. ಅಫಿಷಿಯಲ್ ಆಗಿ ಅದು ಏನಂತ ಲಂಚ ಕೊಟ್ಟ ತರ ಮತಗಳ ಖರೀದಿ ಮಾಡಿದಂತ ಅಫಿಷಿಯಲ್ ಖರೀದಿ ಮಾಡಿದ್ದಾರೆ. ಆಗ ಇಲೆಕ್ಷನ್ ಕಮಿಷನ್ ಕಣ್ಮುಚ್ಕೊಂಡು ಕೂತಿದೆ. ಬಹುಶಃ ಇಂಥ ಇಲೆಕ್ಷನ್ ಕಮಿಷನ್, ಇಂಥ ಆಕ್ಷನ್ ಬಹುಶಃ ಯಾರು ಇದು ಮಾಡ್ಲಿಕ್ಕಿಲ್ಲ. ಇದನ್ನು ಕೂಡ ನಾವು ಜನರ ಹೋರಾಟನೂ ಮಾಡ್ತೀವಿ, ಕಾನೂನು ಹೋರಾಟನೂ ಕೂಡ ಮಾಡ್ತೀವಿ. ಬಿಹಾರ್ ಚುನಾವಣೆ ಏನು ಗೆದ್ದಿದಾರ ಅದು ರದ್ದಾಗಬೇಕಾಗ್ತದೆ. ಯಾಕಂದ್ರೆ ಹಣ ಕೊಟ್ಟು ಚುನಾವಣೆ ನಡೆದಾಗ ಈಗ ನಾವು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ವಿ, ಚುನಾವಣೆ ನಂತರ ಇಂಪ್ಲಿಮೆಂಟ್ ಮಾಡಿದ್ವಿ. ಆ ಚುನಾವಣೆ ಸಂದರ್ಭದಲ್ಲಿ ಇದು ಯಾವ ನ್ಯಾಯ ಇದು ಅಂದ್ರೆ ಎಲ್ಲಿ ಮಟ್ಟಕ್ಕೆ ನಾವು ಇಳಿದಿದ್ದೀವಿ. ಇದು ಬಿಜೆಪಿಯ ಅಧಪತನ ಇವತ್ತು ದಿವಸ ಪ್ರಾರಂಭ ಆಗಿದೆ. ಜನ ಬಹಳಷ್ಟು ಸಹಿಸ್ಕೊಂಡಿದ್ದಾರೆ, ಬಹಳಷ್ಟು ನೋಡಿದ್ದಾರೆ. ಬರುವಂತ ದಿವಸಗಳಲ್ಲಿ ಇವತ್ತು ದಿವಸ ಬಿಜೆಪಿ ಈ ದೇಶದಲ್ಲಿ ನಿರ್ನಾಮ ಆಗ್ತದೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. ಡಿಜಿಟಲ್ ಲಾಕರ್ಸ್, ಮಾಡ್ಯುಲರ್ ಕಿಚನ್, ಕಿಚನ್ ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.